Hi hello friends, welcome back to my YouTube channel. ನಾನು ನಿಮ್ಮ roopa Suresh. ಹೇಗಿದ್ದೀರಾ ಎಲ್ಲರೂ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನನ್ನ ಇವತ್ತಿನ ವ್ಲಾಗ್ ಬಂದು ಮಧು ಮದುವೆಗೆ ಹೋಗ್ತಾ ಇರುವಂಥ ಒಂದು ವ್ಲಾಗು. ಸೊ ನಾನು ಆದಷ್ಟು ವೀಡಿಯೋ ಮಾಡುವಾಗಲೇ ವಾಯ್ಸ್ನ ಕೂಡ ಕೊಡೋದಕ್ಕೆ ಟ್ರೈ ಮಾಡ್ತೀನಿ. ಆಗಿಲ್ಲ ಅಂತ ಹೇಳಿದ್ರೆ ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ. ಸೊ ಇಲ್ಲಿ ನಾವು ಎಮ್ಗೆಯಿಂದ ಹೊರಡಲಿಕ್ಕೆ ಅಂತ ನಮಗೆ ಒಂದು TT ಗಾಡಿನ ಕಳಿಸ್ಕೊಟ್ಟಿದ್ದಾರೆ. ಸೊ ಅದಕ್ಕೆ ಮಾವಿನ ಸೊಪ್ಪು ಮತ್ತು ಬಾಳೆಕಂದೆಲ್ಲ ಕಟ್ಟಿ ಹೂವೆಲ್ಲ ಹಾಕಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ವಿಭೂತಿ ಎಲ್ಲ ಹಚ್ಚಿ ಪೂಜೆನ ಮಾಡ್ತಾಯಿದ್ದಾರೆ.
ಹಾಕಿ
ಮಂಟೇಶ, ಗಿರಿ, ನಮ್ಮನೆಯವರು ಮತ್ತು ಶಿವಕುಮಾರ್ ಮಾವ ಮತ್ತು ನಂಜುಂಡಸ್ವಾಮಿ ಎಲ್ಲರೂ ಸೇರಿಕೊಂಡು ಪೂಜೆನ ಮಾಡ್ತಾಯಿದ್ದಾರೆ.
ಅವ್ರನ್ನೇ
ಸೊ ಪೂಜೆ ಎಲ್ಲ ಮಾಡಿ ಆದಮೇಲೆ ಎಲ್ಲರೂ ಕೂಡ ಮಂಗಳಾರತಿನ ತಗೊಂಡು ನಾವು ಎಮ್ಗೆಯಿಂದ ಎಷ್ಟು ಜನ ಇದ್ದೀವೋ ಅಷ್ಟು ಜನ ಈ TT ಗಾಡಿಯಲ್ಲಿ ಹೊರಡ್ತಾ ಇದ್ದೀವಿ.
ಫೋಟೋ ಆಮೇಲೆ ಲಾಸ್ಟಲ್ಲಿ ತೆಗಿತೀನಿ. ಎಲ್ಲರೂ ನಿಂತ್ಕೊಡಿ ಬಸ್ ಹತ್ರ, ಅವಾಗ ತೆಗಿತೀನಿ. ಅದೇ ವಯಸ್ಸಿರುತ್ತೆ ಆಮೇಲೆ ಬೋಯ್.
ಸೊ ನಾವು ಯಾರೆಲ್ಲ ಹೋಗ್ತೀವಿ ಅನ್ನೋದನ್ನು ಬಸ್ ಹತ್ತಿದಾಗ ನಾನು ನಿಮಗೆ ಪರಿಚಯನ ಮಾಡಿಕೊಡ್ತೀನಿ. ಸೊ ಇಲ್ಲಿ ಪೂಜೆ ಎಲ್ಲ ಮಾಡಿಬಿಟ್ಟು ಇವಾಗ ಮಂಗಳಾರತಿ ಎಲ್ಲ ತೊಗೊಂಡು ನಾವಿಲ್ಲಿಂದ ಹೊರಡ್ತಾ ಇದ್ದೀವಿ.
ಬ್ಯಾಡ ಮೇಲೆ ಬ್ಯಾಗ್
ಇಲ್ಲಿ ಹೊರಡೋದಕ್ಕಿಂತ ಮುಂಚೆ ನಾವು ಒಂದಷ್ಟು ಫೋಟೋ ಸೆಕ್ಷನ್ಸ್ನ ಮಾಡ್ಕೊಂಡಿದ್ವಿ ನಾವು ಕೋ ಸಿಸ್ಟರ್ಸು.
ಮಾತ್ರ.
ಆ ಫೋಟೋನ ನಾನು ಸ್ಟಾರ್ಟಿಂಗಲ್ಲೇ ಆ್ಯಡ್ ಮಾಡಿದ್ದೀನಿ.
ಬನ್ನಿ ಮಾಮ, ನೀವೇ ಮೊದಲು.
ಸೊ ಪೂಜೆ ಎಲ್ಲ ಮುಗೀತು. ಈಗ ಫಸ್ಟು ನಮ್ಮ ಮಾವನ್ನ ಮತ್ತು ನಮ್ಮ ಅತ್ತೆನ ನೀವು ಮೊದಲು ಹತ್ತಿ ದಂಪತಿಗಳು ಅಂತ ಹೇಳ್ಬಿಟ್ಟು ಅವ್ರನ್ನ ಫಸ್ಟು ಹತ್ತಿಸ್ಬಿಟ್ಟು ಇವಾಗ ನಾವೆಲ್ಲರೂ ಲಗೇಜ್ಗಳನ್ನ ಹಿಡ್ಕೊಂಡು ಹತ್ತುತ್ತಾ ಇದ್ದೀವಿ ಎಲ್ಲರೂ.
ಹಾ, ನಡ್ರಿ ಹತ್ತಿ ಎಲ್ರು.
ನಗಡ ಅಲಂಡ್ ಬಾ, ನಗಡ ಅಲಂಡ್ ಬಾ, ಚರಂಡಿ ಕಾಲ ಕುಡೆ.
ಅದ್ಯಾರ್ದ ಬ್ಯಾಗು?
ಮದುವೆಗೆ ಹೊರಡೋ ಸಂಭ್ರಮ ಒಂದಾದರೆ ಈ ಲಗೇಜ್ಗಳನ್ನ ಎತ್ಕೊಂಡು ಹೋಗೋ ಕಷ್ಟ ಒಂದು ಕಡೆ ಅಲ್ವಾ? ಹಾಕೊಳ್ಳೋದಕ್ಕೆ ಇಷ್ಟ, ಬಟ್ ಲಗೇಜ್ ತೊಗೊಂಡು ಹೋಗುವಾಗ ಯಾಕಪ್ಪ ಇಷ್ಟು ಅಂತ ಅನಿಸುತ್ತೆ. ಸೊ ಆದರೆ ಏನೂ ಮಾಡೋಕ್ಕಾಗಲ್ಲ, ಒಂದಷ್ಟು ಲಗೇಜ್ಗಳನ್ನ ಎತ್ಕೊಂಡು ಹೊರಟ್ವಿ.
ಹತ್ತರ ಜಾಗ ಕೊಡಲಿ.
ಬಾಳೆಕಂದು ಇದು ಅಲ್ಲಿ ಬಸ್ಸಿಗೆ ಪೂಜೆ ಮಾಡಲಿಕ್ಕೆ ಅಂತ ಎತ್ತಿಟ್ಕೊಂಡಿದ್ದೀವಿ.
ಅದೇ ರಾಜೇಶ್ ಬತ್ತಾವನ ತರಕಾರಿ ಬತ್ತಾವನ.
ಹ್ಮ್.
ತಲೆ ಈಚೆಗೆ ಹಾಕ್ಬೇಡ.
ಮಾವ.
ಇವ್ರು ಹುಣ್ಸುಕ್ ಹೋಗ್ತಾ ಇದಾರೆ.
ಹಾಯ್ ಮಾತಾಡ. ಹಾಯ್. ನಾವೆಲ್ಲರೂ ಇವಾಗ ಮದುವೆಗೆ ಹೊರಟಿದೀವಿ. ಇವಾಗ ಸದ್ಯಕ್ಕೆ ನರಸೀಪುರಕ್ಕೆ ಹೋಗ್ತಾ ಇದೀವಿ. ಯಾರೆಲ್ಲ ಇದೀವಿ ಅನ್ನೋದನ್ನ ಇಲ್ಲಿ ಪರಿಚಯ ಮಾಡ್ಕೊಡ್ತೀನಿ. ಅಯ್ಯಪ್ಪ, ಇವರು ಅತ್ತೆ ಆಗ್ಬೇಕಲ್ಲ ಮಹೇಶ್ವರಕ್ಕ.
ಬೆಳಗ್ಗೆ ಫೋನ್ ಮಾಡಿರೋದು ಇವ್ರಿಗೆ ನಾವು.
ಏ ಪಲ್ಲವಿ, ನೀನೇ ಪರಿಚಯ ಮಾಡ್ಕೊ.
ಹಾಯ್, ನನ್ನ ಹೆಸರು ಪಲ್ಲವಿ.
ಇವರು ನಂದಿನಿ. ಹಾ, ಇವ್ರು ನಮ್ಮ ಮಾವ ಚಿನ್ಸಮ್ಮನವರು, ಇವರು ರತ್ನತೆ ಅವರು, ಇವರು ದೀಪಿಕಾ ಅವರು, ಸುನೇಖ, ರೇಣು ಹಾಯ್ ಮಾಡೆ. ರೇಣು, ವೀರು, ವೀರು, ಜಯಶೀಲ, ನಮ್ಮತ್ತೆ ಚಿನ್ನತೆ. ಹಾ, ಹಾಯ್ ಮಾಡ್ರೆ. ಹಾಯ್. ಸ್ಪಂದನ, ವಂದನ, ನಿನ್ನ ಹೆಸರು? ಐಶ್ವರ್ಯ, ಮಂಜಕ, ರಾಜಣ್ಣ. ಹಾ, ಹಾಯ್ ಮಾಡ್ರಪ್ಪ ಎಲ್ಲರೂ. ರಾಜಣ್ಣ ಸ್ವಾಮಿ, ಮಂಟೇಶ್, ಸುರೇಶ್, ನಂದೀಶ್ವರ್ ಅವರು, ನಾಗಣ್ಣ, ಅತ್ತೆ ಗಿರಿ. ಇಲ್ಲಿ ನೋಡಿ ಫ್ರೆಂಡ್ಸ್, ಇವನು ನಮ್ಮನ್ನೆಲ್ಲ ಹಿಂದಕ್ಕೆ ಸೇರಿಸ್ಬಿಟ್ಟು ಇಲ್ಲಿ ನಿದ್ದೆ ಹೊಡಿತಾವ ನೀನು. ಇವ್ರು ನಮ್ಮ ಮಾವ ಡ್ರೈವರ್. ಹಾ, ತೆಗ್ದಿದ್ದೀನಿ ಅವ್ರನ್ನೇ. ಇವಾಗ ಹೊರಟಿದೀವಿ ನಾವು. ಟೈಮು ಇವಾಗ 1:40 ಆಗಿದೆ. ನಾವು ನರಸೀಪುರಕ್ಕೆ ಹೋಗ್ಬಿಟ್ಟು ಇವಾಗ ಅಲ್ಲಿ ಊಟ ಎಲ್ಲ ಮಾಡ್ಕೊಂಡು ಆಮೇಲೆ ಮದುವೆ ಮನೆಗೆ ಹೊರಡೋದು. ನರಸೀಪುರಕ್ಕೆ ಬಂದ್ವಿ ಇವಾಗ. ಇಲ್ಲಿ ಬಂದು ಎಲ್ಲರೂ ಊಟ ಎಲ್ಲ ಮಾಡಿಕೊಂಡು ಸ್ವಲ್ಪ ಟೀ ಕಾಫಿ ಎಲ್ಲ ಕುಡ್ಕೊಂಡು ಇಲ್ಲಿಂದ ಹೊರಡ್ತಾ ಇದ್ದೀವಿ.
ಅವ್ರ ಮೊಬೈಲ್ ಅದ, ಶಶಿಧರಣ್ಣ ಮೊಬೈಲ್. ಶಶಿಧರಣ್ಣ ವಿಡಿಯೋ ಮಾಡ್ತಾವ್ನಿ.
ಒಂದ್ ರೌಂಡ್ ಬಂದ್ಬಿಡು ಹಂಗೆ, ನಿಧಾನಕ್ಕೆ ಮಾಡ್ಬೇಡ, ಒಬ್ಬೊಬ್ಬರನ್ನೇ ಕಾಣಿಸ್ಬೇಕು ಆ ಥರ. ಹಾ, ನೀರಾ ಮಂಟೇಶಂಗ?
ಸೈಡ್ ಬನ್ನಿ, ಸೈಡ್.
ಇರ ಇರ, ಅದೆಲ್ಲ ಅದು ಕೊಡಬನ್ನಿ.
ಬಾಬಾ ಸೈಡು.
ಇದು ಮದುವೆ ಹುಡುಗನ ಕಳ್ಸೋದಕ್ಕೆ ಅಂತ ರೆಡಿ ಮಾಡಿರೋ ಕಾರು.
ಬಂದಂತಲ್ಲ.
ಇಲ್ಲಿ ಹೊರಡೋದಕ್ಕೆ ಮುಂಚೆ ಮುತ್ತೈದೆಯರಿಗೆಲ್ಲ ಅರಿಶಿನ ಕುಂಕುಮ ಕೊಟ್ಟು ಅಕ್ಷತೆನ ಹಾಕಿ ಹೊರಡಿಸ್ತಾ ಇರೋದು. ಮತ್ತು ಹುಡ್ಗಂಗೆ ದೇವ್ರ ಮನೇಲಿ ಕೈ ಮುಗಿದ್ಬಿಟ್ಟು ಮತ್ತು ಹೊಸ್ಲತ್ರ ನಿಂತ್ಕೊಂಡು ಅಕ್ಕಿನ ಎರಚಿಸ್ತಾರೆ.
ಚೂರು ಸಪೋರ್ಟ್ ಮಾಡಿ, ಸಪೋರ್ಟ್ ಸಪೋರ್ಟ್.
ಚೂರಾಗೆ ಚೆನ್ನಾಗೆ ಸಪೋರ್ಟ್ ಮಾಡ್ತಾರೆ ತಗೊಳ್ಳಿ. ನಾವೇ ಎತ್ಕೊಂಡು ಹೊಂಟು ಇಟ್ಕೊಂಡು.
ಕನ್ನಡಿ ಮೇಲೆ ಬೀಳ್ಬೇಕು, ಕನ್ನಡಿ ಮೇಲೆ ಬೀಳ್ಬೇಕು.
ಹೇಳ್ಕೊಂಡು
ನಮ್ಮ ಅಪ್ಪನ ಮನೆ ಹಾಲು ಉಕ್ದಂಗೆ ಹೋಗ್ಲಿ.
ಹಂಗ.
ಕನ್ನಡಿ ಮೇಲೆ ಅಳ್ತದೆಯಾ? ಎರಡಾಯ್ತು, ಇನ್ನೊಂದ್ಸಲ.
ಹೇಳ್ಕೊಂಡು ಜೋರ್ ಮಂದಿರ ಹೇಳ್ಕೊಂಡು
ಕೈ ಮುಗ್ದು ಬಾ.
ಬಾ.
ಒಂದ್ 10 ನಿಮಿಷ.
ಬ್ರಹ್ಮಚಾರಿ
ಸಂಸಾರ.
ಬ್ರಹ್ಮಚಾರಿಯಾಗಿದ್ದ ನಾಳೆ ಬೆಳಗ್ಗೆ ಗಂಟ ನಾಳೆ
ಕಾರ್ ಹೋಯ್ತಾರಲ್ಲ, ಕಾರ್ಲೇ ಮಾಡಿದಾರೆ.
ಇದು ನಾವು ಹೊರಡಲಿಕ್ಕೆ ಬಸ್ಸು ಮತ್ತು TT ಎರಡು ರೆಡಿಯಾಗಿ ಕಾಯ್ತಾ ಇದೆ ಎಲ್ಲರೂ.
ಆಗ್ಲಿ ಬಿಡು.
ಈ ಕಡೆ ಕಾರ್ಗೆ ಎಲ್ಲ ಪೂಜೆ ಮಾಡಿ ಹುಡುಗನ್ನ ಹೊರಡಿಸ್ತಾ ಇದ್ದಾರೆ. ಮತ್ತು ನಾವು ಕೂಡ ಎಲ್ಲರೂ ರಿಲೇಟಿವ್ಸ್ ಎಲ್ಲ ಬಂದಾಯಿತು. ಸೊ ಬಸ್ಸಿಗೆ ಹತ್ಕೊಂಡಿದ್ದೀವಿ. TTಯಲ್ಲಿ ಸೆಂಟರಲ್ಲಿ ಹತ್ಕೊಳ್ಳೋರು ಇರ್ತಾರಲ್ವ, ನಾವೀಗ ಹುಣಸೂರಿಗೆ ಹೋಗ್ತಾ ಇರೋದ್ರಿಂದ ಮೈಸೂರಲ್ಲಿ ಹತ್ತೋರಿದ್ದಾರೆ. ನಮ್ಮಪ್ಪನೂ ಕೂಡ ಅಲ್ಲೇ ಸೆಂಟ್ರಲ್ಲಿ ನಮ್ಮೂರು ಸಿಗೋದ್ರಿಂದ ಅವರು ಕೂಡ ಅಲ್ಲೇ ಹತ್ತೋರಿದ್ದಾರೆ. ಹಾಗಾಗಿ TTಯಲ್ಲಿ ಸ್ಟಾಪ್ ಕೊಟ್ಟು ಕೊಟ್ಟು ಬರ್ತಾರೆ. ಹಾಗೆ ನಾವು ಫುಲ್ ಎಲ್ಲರೂ ಬಸ್ಸಲ್ಲಿ ಹತ್ಕೊಂಡ್ವಿ. ಆಮೇಲೆ ನಮಗೆ ಎಂಜಾಯ್ ಮಾಡೋಕ್ಕೆಲ್ಲ ಚೆನ್ನಾಗಿರುತ್ತೆ ಅಂತ ಹೇಳ್ಬಿಟ್ಟು ನಾವು ಆಲ್ಮೋಸ್ಟ್ ಎಲ್ಲರೂ ಲೇಡೀಸು ಬಸ್ಸಿಗೆ ಹತ್ಕೊಂಡಿದ್ದೀವಿ. ಜೆಂಟ್ಸ್ ಎಲ್ಲ ಅಂದರೆ ಹುಡುಗರೆಲ್ಲ TTಗೆ ಹತ್ಕೊಂಡಿದ್ದಾರೆ, ನಮ್ಮ ಹಸ್ಬೆಂಡ್ಸ್ ಎಲ್ಲರೂ. ನಾವು ಆಲ್ಮೋಸ್ಟ್ ಲೇಡೀಸೇ ಇದ್ದೀವಿ. ಸೊ ಇನ್ನೊಂದು ಸ್ವಲ್ಪ ಹೊತ್ತಾದಮೇಲೆ ಸ್ಟಾರ್ಟ್ ಆಗುತ್ತೆ ಡ್ಯಾನ್ಸು, ಫನ್ನು ಎಲ್ಲ. ಇವರು ನಮ್ಮ ಅತ್ತೆ ಚಿನ್ನು. ಹುಡುಗರೆಲ್ಲ ಆಲ್ರೆಡಿ ಹಿಂದೆ ಸೇರಿಕೊಂಡಿದ್ದಾರೆ. ಇದು ನಮ್ಮ ಅತ್ತಿಗೆ ಮಗಳು, ಅವಳಿಗೆ ಯೂಟ್ಯೂಬಲ್ಲೆಲ್ಲ ಬರೋದು ಇಷ್ಟ ಆಗಲ್ಲ, ಅದಕ್ಕೆ ಮುಖ ಮುಚ್ಕೊತಾ ಇದ್ದಾಳೆ. ಇವಳು ನೋಡಿ ಓದ್ತೀನಿ ಅಂತ ಫೋಸ್ ಕೊಡ್ತಾ ಇದ್ದಾಳೆ. ಎಕ್ಸಾಮ್ ಇತ್ತು ಅವಳಿಗೆ ಅದ್ರ ಮಾರನೆಗೆ. ಇದು ತಿಮ್ಮ, ಹೇಮಂತ್, ಅಭಿ, ಅಪೂರ್ವ, ಪೂರ್ವಿ, ಚೈತ್ರ, ಅಮೃತ. ಹುಡುಗರು ಎಲ್ಲರೂ ನೀವೇ ಬ್ಲಾಗ್ ಮಾಡೋರು, ನೀವೇ ಕಾಣಿಸ್ಬೇಕಲ್ವಾ ಅಂತ ಹೇಳಿ ದೂರ ನಿಲ್ಲಿಸಿ ನಿಲ್ಲಿಸಿ ವೀಡಿಯೋ ಮಾಡ್ತಾಯಿದ್ರು. ಸ್ಟಾರ್ಟ್ ಆಯಿತು ನೋಡಿ ಡ್ಯಾನ್ಸು. ಫಸ್ಟು ಕರಿಮಣಿ ಮಾಲೀಕಾಗಿ ಮಾಡ್ತಾಯಿದ್ದಾರೆ. ಓನಲ್ಲ ನೀನಲ್ಲ ಕರಿಮಣಿ ಮಾಲೀಕ ನೀನಲ್ಲ.
ಇಲ್ಲಿ ಎಲ್ಲರೂ ನನ್ನನ್ನು ರ್ಯಾಗ್ ಮಾಡ್ತಾಯಿದ್ರು, ನೀನು ಡ್ಯಾನ್ಸ್ ಮಾಡಲ್ವಾ, ನೀನು ಡ್ಯಾನ್ಸ್ ಮಾಡು ಹಂಗೆ ಹಿಂಗೆ ಅಂತ ಹೇಳ್ಬಿಟ್ಟು. ಸೊ ನಾನು ಇಲ್ಲಪ್ಪ ಇವತ್ತು ಮಾಡಲ್ಲ, ನನ್ನ ಪಾರ್ಟ್ನರ್ ಇಲ್ಲ. ಇಲ್ಲಿ ಸೌಮ್ಯ, ಮಹೇಶ್ವರಿ ಅವ್ರನ್ನೆಲ್ಲ ತುಂಬ ನೆನೆಸ್ಕೊತಾ ಇದ್ವಿ ನಾವು. ಅವರು ಇದ್ದಿದ್ದರೆ ಇನ್ನೂ ಚೆನ್ನಾಗಿ ಎಂಜಾಯ್ ಮಾಡ್ಬೋದಿತ್ತು ಅಂತ. ಹಾಗಾಗಿ ಒಂದಷ್ಟು ಮಾತುಕತೆಗಳನ್ನ ಆಡಿಕೊಂಡು ಎಂಜಾಯ್ ಮಾಡ್ತಾಯಿದ್ವಿ. ಹಾಂ, ಇವಾಗ ಇನ್ನೊಂದು ಸಾಂಗು ಸ್ಟಾರ್ಟ್ ಆಗಿದೆ. ಯಾವ್ದು ಹೇಳಿ? ಶೇಕ್ it shake it Pushpavati ಸಾಂಗಿಗೂ bus full shake ಆಗ್ತಾ ಇರೋದಕ್ಕೂ ಸಾಂಗು ಫುಲ್ ಮ್ಯಾಚ್ ಆಗ್ತಾಯಿದೆ. ಹೆಂಗೆ ಕುಣಿತಾ ಇದ್ದಾರೆ ನೋಡಿ ಅವರೆಲ್ಲ, ಸಖತ್ತು ಎಂಜಾಯ್ ಮಾಡ್ತಾಯಿದ್ರು ಮಕ್ಕಳಂತೂ. ಶೇಕ್ it Pushpavati ಅಂತ. ಶೇಕ್ it Pushpavati, ನಿನ್ನ ನೋಡಕ್ಕೆ ಬಂದ ನಿಮ್ಮವ, ನನ್ನ ಸಿಸ್ಟರು ಬಾಯ್ ಫ್ರೆಂಡ್ ನೀವ. ಎಲ್ಲರೂ ಹಿಂದೆ ತಿರುಗಿ ತಿರುಗಿ ನೋಡ್ತಾಯಿದ್ರು ಬಸ್ಸಲ್ಲಿದ್ದವರೆಲ್ಲ. ಇಲ್ಲಿ ಹೇಮತ್ತೆ ಬರ್ತಾಯಿದ್ರು. ಸೊ ಹಂಗಾಗಿ ಡ್ಯಾನ್ಸ್ ಮಾಡ್ತೀರಾ ಅತ್ತೆ ಅಂತ ಹೇಳಿ ರೇಗಿಸ್ತಾಯಿದ್ವಿ. ಸೊ ಒಂದಷ್ಟು ಎಂಜಾಯ್ ಮಾಡ್ಕೊತ ಹೋಗಿದ್ದೇ ಗೊತ್ತಾಗಲಿಲ್ಲ ನಮಗೆ. ಅದು ಎಷ್ಟು ಇಲ್ಲಿ ಮೈಸೂರಿಂದ ಹುಣಸೂರು 70 ಕಿಲೋಮೀಟ್ರ್ 80 ಕಿಲೋಮೀಟ್ರ್ ಏನೋ ಇದೆ ಅನಿಸುತ್ತೆ. ಬಟ್ಟು ನಮಗೆ ಹೋಗಿದ್ದೇ ಗೊತ್ತಾಗಲಿಲ್ಲ, ಬೇಗ ತಲುಪಿಬಿಟ್ವಿ. ಮಾತಾಡ್ಕೊತ ಮಕ್ಕಳು ಡ್ಯಾನ್ಸ್ ಮಾಡೋದನ್ನೆಲ್ಲ ನೋಡ್ತಾ. ಇಲ್ಲಿ ಹಾಯ್ ಲಕ್ಕದೆ ಸಾಂಗಿಗೆ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಆಟಕ್ಕುಂಟು ಲೆಕ್ಕಕ್ಕಿಲ್ಲ ಅನ್ನೋ ಬಾಳು ಬಾಳೆಲ್ಲ, ಅದು ಯಾವುದೋ. ಸೊ ನಾನು ಫುಲ್ ಇಲ್ಲಿ ಮ್ಯೂಟ್ ಮಾಡಿಬಿಟ್ಟಿದ್ದೀನಿ, ಸಾಂಗ್ ಗೊತ್ತಾಗ್ತಾಯಿಲ್ಲ. ಅದೇ ಅಂದ್ಕೊತೀನಿ, ಹಾಯ್ ಲಕ್ಕದೆ ಸಾಂಗಿಗೆ ಡ್ಯಾನ್ಸ್ ಮಾಡ್ತಾಯಿದ್ದಾರೆ. ಶೈಲಕ್ಕ ವೀಡಿಯೋ ಮಾಡ್ಕೊಳ್ಳೋಕ್ಕೋಸ್ಕರ ಈ ಕಡೆ ಬರ್ತಾಯಿದ್ದಾರೆ, ವ್ಲಾಗ್ ವೀಡಿಯೋ ಮಾಡ್ಕೊಳ್ಳೋಕ್ಕೆ. ಅವರು ಕೂಡ ವ್ಲಾಗ್ ಮಾಡ್ತಾರೆ, ನೀವೆಲ್ಲರೂ ನೋಡಿರ್ತೀರ ಅಂದ್ಕೊತೀನಿ, ಶೈಲಾ ಸತೀಶ್ ಅಂತ ಹೇಳಿ. ಇಲ್ಲಿ ಹೇಮಂತು ಅಭಿ ಇಬ್ಬರೂ ನಾವು ಹಿಂದೆ ಕಾಣಿಸ್ತಾ ಇಲ್ಲ, ಹುಡುಗಿರೇ ಕಾಣಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು ಜಾಗ ಮಾಡ್ಕೊಂಡು ಮುಂದೆಗಡೆ ಬರ್ತಾ ಇದ್ದಾರೆ. ಸೊ ಡ್ಯಾನ್ಸ್ ಮಾಡೋಕ್ಕೆ ಶುರು ಮಾಡಿದ್ರು. ಹೇಮಂತ ಅಂದ್ಕೊಂಡ ಟಕ ಟಕ ಟಕಾಯಿಸೋ ಸಾಂಗ್ ಬರುತ್ತೆ ಅಂತ.
ಆದರೆ ನೋಡಿದ್ರೆ ಅದು ಮಯೂರಿ, ಅದು ಯಾವುದೋ ಬೇರೆ ಸಾಂಗ್ ಬಂದ್ಬಿಡ್ತು. ಆಮೇಲೆ ಹಂಗೆ ಇದ್ಯಾವುದೋ ಇನ್ನೊಂದು ಸಾಂಗು, ಹಿಂದಿ ಸಾಂಗ್ ಬಂದ್ಬಿಡ್ತು. ಸೊ ಒಂದಷ್ಟು ತಮಾಷೆ ಮಾಡಿಕೊಂಡು ಡ್ಯಾನ್ಸ್ ಮಾಡಿಕೊಂಡೆಲ್ಲ ಬಂದಿದ್ದಾಯಿತು. ನಮಗೆ ಬಂದಿದ್ದೇ ಗೊತ್ತಾಗಲಿಲ್ಲ. ಒಂದು 3 ಅವರ್ಸು 4 ಅವರ್ಸ್ ಏನೋ ಜರ್ನಿ ಆಗುತ್ತೆ. ಬಟ್ ಹೆಂಗೆ ಟೈಮ್ ಹೋಯಿತು ಅಂತಲೇ ಗೊತ್ತಾಗಲಿಲ್ಲ. ಮಕ್ಕಳು ಡ್ಯಾನ್ಸ್ ಮಾಡೋದನ್ನೆಲ್ಲ ನೋಡ್ಕೊತ ನಾವು ಒಂದಷ್ಟು ಹರಟೆ ಹೊಡ್ಕೊತ, ಸೊ ಈಗ ಇನ್ನೇನು ಬಂದು ತಲುಪೋದ್ರಲ್ಲಿದ್ದೀವಿ. ಸ್ವಲ್ಪ ನೋಡಿ ಹಾಗೇನೆ. ಈಗ ನಾವು ಚೌಟ್ರಿ ಹತ್ರ ಬಂದ್ವಿ. ನಾವು ಬಂದಿದ ತಕ್ಷಣ ಚೌಟ್ರಿ ಒಳಗಡೆ ಹೋಗೋಂಗಿಲ್ಲ, ಹುಡುಗನ ಕರಿಯಕ್ಕೆ ಬರ್ತಾರೆ ಅವರು. ಅಲ್ಲಿ ತನಕ ನಾವಿಲ್ಲಿ ದೇವಸ್ಥಾನದಲ್ಲಿ ಇರ್ತೀವಿ.
ಹಾ, ದೇವ್ರ ದರ್ಶನ ಆಯ್ತಾ? ಎಲ್ಲಾರು ಹಿಂಗ್ ಕುತ್ಕೊಂಡಿದೀರಾ?
ಸೊ ದೇವಸ್ಥಾನ ತುಂಬ ಚೆನ್ನಾಗಿತ್ತು.
ದೇವ್ರ ದರ್ಶನ ಆಯ್ತಾ ಅಂದೆ.
ಸೊ ದೇವ್ರ ದರ್ಶನ ಎಲ್ಲ ಮಾಡ್ಕೊಂಬರೋಣ ಅಂತ ಹೇಳ್ಬಿಟ್ಟು ನಾನು ದೇವ್ರ ದರ್ಶನ ಎಲ್ಲ ಮುಗಿಸ್ಕೊಂಡೆ. ಸೊ ನಮ್ಮ ಕಡೆ ಹೆಂಗಂತಂದರೆ ಹುಡುಗ ಬಂದಿದ ತಕ್ಷಣ ಚೌಟ್ರಿ ಒಳಗಡೆ ಹೋಗೋಂಗಿಲ್ಲ. ಸೊ ಅಲ್ಲಿ ಪಕ್ಕದಲ್ಲಿ ಯಾವುದಾದ್ರೂ ದೇವಸ್ಥಾನ ಇದ್ದರೆ ಅಲ್ಲಿ ಇರಬೇಕಾಗುತ್ತೆ. ಅಲ್ಲಿದ್ದಾಗ ಅವ್ರು ಹುಡುಗಿ ಮನೆಯವರೆಲ್ಲರೂ ಬಂದುಬಿಟ್ಟು ಗಂಡು ಕರೆಯೋ ಶಾಸ್ತ್ರ ಅಂತ ಹೇಳಿ ಮಾಡ್ತಾರೆ. ಅಲ್ಲಿ ತನಕ ನಾವು ಅಲ್ಲೇ ಕುತ್ಕೊಂಡಿರಬೇಕು. ಸೊ ಎಲ್ಲರೂ ಟಯರ್ಡ್ ಬೇರೆ ಆಗಿತ್ತು, ಎಲ್ಲ ಲಗೇಜ್ ಇಟ್ಕೊಂಡು ಅಲ್ಲಿ ಕಾಯ್ಕೊಂಡು ಕುತ್ಕೊಂಡಿದ್ವಿ.
ಬಂದು ತಲುಪಿದ್ವಿ. ಗಂಡ್ ಕರಿಯೋ ಶಾಸ್ತ್ರ ಮಾಡ್ಬೇಕು. ಅಲ್ಲಿ ತನಕ ನಾವೆಲ್ಲರೂ ವೇಟ್ ಮಾಡ್ತಾ ಇದೀವಿ. ಇರೋ ಆ ಕಡೆ ಎಲ್ಲ ಕಾಣಿಸ್ತಿದೆ.
ನೈಟ್ ಟೈಮ್ ಆಗಿರೋದ್ರಿಂದ ಸರಿಯಾಗಿ ಕಾಣಿಸ್ತಿಲ್ಲ.
ಏ ಅಮ್ಮ, ಇಲ್ಲಿ ನೋಡಮ್ಮ.
ಸೊ ಇವಾಗ ಅವರು ಗಂಡು ಕರೀಲಿಕ್ಕೆ ಅಂತ ಹೇಳಿ ಬಂದರು. ಸೊ ಇವಾಗಲೂ ಕೂಡ ಹುಡುಗಂಗೆ ಪಾದನ ತೊಳೆದು ಹೂವು, ಅರಿಶಿನ, ಕುಂಕುಮ, ಅಕ್ಷತೆ ಎಲ್ಲ ಹಾಕಿ ಪೂಜೆನ ಮಾಡಿಬಿಟ್ಟು, ಮತ್ತು ಅಲ್ಲಿರೋ ಒಂದು 5 ಜನ ಮುತ್ತೈದೆಯರಿಗೆ ಅರಿಶಿನ ಕುಂಕುಮನ ಕೊಟ್ಟು, ಹುಡುಗನ ಕೈಯಲ್ಲಿ ವೀಳ್ಯದೆಲೆ ಮೇಲೆ ತೆಂಗಿನಕಾಯಿನ ಇಟ್ಟು ಹುಡುಗನ ಕೈಗೆ ಕೊಡ್ತಾರೆ. ಮತ್ತು ಹುಡುಗಂಗೆ ಹಾರ ಹಾಕಿ ಹುಡುಗಿಯ ತಂದೆ ತಾಯಿ ಇಬ್ಬರು ಕೂಡ ಅವ್ರನ್ನ ಕೈ ಹಿಡ್ಕೊಂಡು ಒಳಗಡೆ ಕರ್ಕೊಂಡು ಹೋಗ್ತಾರೆ. ಇದು ಶಾಸ್ತ್ರ. ಸೊ ಇದನ್ನು ನಾವು ಗಂಡು ಕರೆಯೋ ಶಾಸ್ತ್ರ ಅಂತ ಹೇಳಿ ಹೇಳ್ತೀವಿ. ಮತ್ತು ಅವ್ರ ಕಡೆ ಹಾಲನ್ನ ಕುಡಿಸ್ತಾರಂತೆ ಹುಡುಗನಿಗೆ. ನಮ್ಮ ಕಡೆ ಆ ಪದ್ಧತಿ ಏನೂ ಇಲ್ಲ. ಸೊ ಅವರು ಹಾಲನ್ನು ಕುಡಿಸ್ಬಿಟ್ಟು ಕರ್ಕೊಂಡು ಹೋಗೋದಂತೆ. ಹುಣಸೂರಲ್ಲಿ ಮದುವೆ ಆಗ್ತಾ ಇರೋದು. ಸೊ ಅಲ್ಲಿ ಚೌಟ್ರಿ ಪಕ್ಕದಲ್ಲೇ ಆಗಿದ್ದರಿಂದ ಸ್ವಲ್ಪ ಬೇಗನೆ ಬಂದ್ವಿ ಎಲ್ಲರೂ ಚೌಟ್ರಿ ಹತ್ರ.
ಅಲ್ಲಿ ಬಂದು ಹುಡುಗಿ ಮನೆಯವರು ಹುಡುಗಂಗೆ ಆರತಿನ ಮಾಡಿ ಒಳಗಡೆ ಕರ್ಕೊಳ್ತಾರೆ. ಸೊ ಇವಾಗ ಎಲ್ಲರೂ ನಾವು ಒಳಗಡೆ ಬಂದ್ವಿ, ಬೇಗ ರೆಡಿ ಆಗೋಣ ಅಂತ ಅಂದ್ಕೊಂಡ್ವಿ. ಸ್ವಲ್ಪ ಟೀ ಕಾಫಿ ಎಲ್ಲ ಕುಡಿದ್ಬಿಟ್ಟು ಇವಾಗ ಇಲ್ಲಿ ಫಸ್ಟು ಒಳಗಡೆ ಬಂದಿದ ತಕ್ಷಣ ಗಣಹೋಮನ ಮಾಡಿಸ್ಲಿಕ್ಕೆ ಅಂತ ಹೇಳಿ ಎಲ್ಲ ರೆಡಿ ಮಾಡ್ಕೊಂಡಿದ್ದಾರೆ ಪುರೋಹಿತರು. ಸೊ ಈಗ ಇವತ್ತು ನೈಟ್ ರಿಸೆಪ್ಷನ್ ಇರೋದ್ರಿಂದ ರೆಡಿ ಆಗಬೇಕು ಅವರು, ಟೈಮ್ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಫಸ್ಟು ಗಣಹೋಮ ಗಣಪತಿ ಪೂಜೆನ ಮಾಡಿಬಿಟ್ಟು ನಂತರ ಗಂಗಾ ಪೂಜೆನ ಮಾಡಿ ಆ ನಂತರ ರಿಸೆಪ್ಷನ್ನಿಗೆ ರೆಡಿ ಆಗಲಿಕ್ಕೆ ಹೇಳಿದ್ದಾರೆ. ಸೊ ಹಂಗಾಗಿ ಇಲ್ಲಿ ಗಣಪತಿ ಪೂಜೆನ ಮಾಡ್ತಾಯಿದ್ದಾರೆ ಮತ್ತು ಗಂಗಾ ಪೂಜೆನ ಮಾಡ್ತಾಯಿದ್ದಾರೆ. ಅದಾದಮೇಲೆ ಅವ್ರಿಗೆ ಒಂದು 5 ಜನ ಶಾಸ್ತ್ರನ ಮಾಡಿ ಆರತಿನ ಮಾಡಿಬಿಟ್ಟು ಆ ನಂತರ ಎದ್ದೇಳಿಸ್ತಾರೆ ಅವರನ್ನು. ಅದಾದಮೇಲೆ ಎಲ್ಲರೂ ರೆಡಿ ಆಗೋದು ರಿಸೆಪ್ಷನಿಗೆ. ಹಾಂ, ಎಲ್ಲರೂ ರೆಡಿಯಾಗಿದ್ವಿ. ಸೊ ಊಟಕ್ಕೆ ಕೂರಿಸ್ತಾಯಿದ್ರು. ಸರಿ ಊಟ ಮಾಡಿಬಿಡೋಣ ಅಂತ ಹೇಳ್ಬಿಟ್ಟು ಎಲ್ಲರೂ ಕುತ್ಕೊಂಡು ಊಟನ ಮುಗಿಸ್ಕೊಂಡು ಕೆಳಗಡೆ ರಿಸೆಪ್ಷನ್ ಇರೋದು, ಮೇಲ್ಗಡೆ ಊಟಕ್ಕೆ ಇರ್ತಾಯಿದ್ದಿದ್ದು.
ನಮ್ಮನ್ ಮಾಡ್ರಿಲ್ಲ ಅಂತಿದಾರೆ.
ಹಾಗಾಗಿ ಊಟ ಎಲ್ಲ ಮುಗಿಸ್ಕೊಂಡು ಕೆಳಗಡೆ ಹೋಗ್ತಾಯಿದ್ವಿ.
ನಿಧಾನ ನಿಧಾನ ಆಯ್ತು, ಬೈತಲ್ಲ.
ನೋಡಿ, ಎಲೆ ಮೇಲೆ ಏನು ಬಿಡ್ದಂಗೆ ತಿನ್ಕೊಂಡಿದ್ದಾರೆ.
ನಾನೇನ್ ದೂರದಲ್ಲಿ ಬೈತಲ್ಲಕ್ಕಪ್ಪ, ದಂಡಲ್ಲೇ ಬೈತಾನೆ.
ಸೊ ಇಲ್ಲಿ ನಮ್ಮ ಅತ್ತಿಗೆ ಮಕ್ಕಳೆಲ್ಲ ಇದ್ದರು, ಅವ್ರನ್ನೆಲ್ಲರನ್ನೂ ಮಾತಾಡಿಸ್ಕೊಳ್ತಾ ರಿಸೆಪ್ಷನ್ ಕಡೆಗೆ ಹೋಗ್ತಾಯಿದ್ವಿ. ಎಲ್ಲ ಒಂದಷ್ಟು ಫೋಟೋ ಸೆಕ್ಷನ್ಸ್ ಎಲ್ಲ ಆಗತ್ತೆ ಇವಾಗ. ಇದಾದಮೇಲೆ ಒಂದಷ್ಟು ಹರಟೆ, ಅದಾದಮೇಲೆ ಶಾಸ್ತ್ರಗಳು ಸ್ಟಾರ್ಟ್ ಆಗುತ್ತೆ. ನಮ್ಮ ಫ್ಯಾಮಿಲಿ ಫೋಟೋ ಇದು. ಇಲ್ಲಿ ಎಲ್ಲರೂ ರಿಲೇಟಿವ್ಸ್ ಕುತ್ಕೊಂಡು ಹರಟೆ ಹೊಡಿತಾ ಇದ್ವಿ. ಅವಾಗ ಒಂದು ವಿಡಿಯೋ ಮಾಡಿಸ್ಕೊಂಡಿದ್ದೆ. ಎಲ್ಲರೂ ಇದ್ದೀವಿ ಇಲ್ಲಿ, ನಮ್ಮ ಮನೆಯವರೆಲ್ಲರೂ, ನಮ್ಮ ಎಮ್ಮಿಗೆ ಕುಟುಂಬದವರೆಲ್ಲರೂ ಇದ್ದೀವಿ. ಈಗ ರಿಸೆಪ್ಷನ್ ಎಲ್ಲ ಮುಗೀತು, ಶಾಸ್ತ್ರ ಸ್ಟಾರ್ಟ್ ಆಗ್ತಾಯಿದೆ. ಸೊ ಇಲ್ಲಿ 22 ತಟ್ಟೆಗಳನ್ನು ರೆಡಿ ಮಾಡ್ಕೊಂಡಿದ್ರು. ಸೊ ಎಲ್ಲರೂ ಒಂದೊಂದು ತಟ್ಟೆನ ಹಿಡ್ಕೊಂಡು ಒಂದು ಫೋಟೋ ಸೆಕ್ಷನ್ಸ್ ಆಯಿತು. ಇದೆಲ್ಲ ಆದಮೇಲೆ ನಾವಲ್ಲಿ ಅರೇಂಜ್ನ ಮಾಡಿದ್ವಿ. ಸ್ಟೇಜು ಎಲ್ಲಿ ಶಾಸ್ತ್ರಕ್ಕೆ ಎಲ್ಲಿ ಕೂರಿಸ್ತಾರೋ ಅಲ್ಲಿ ಒಂದು ಅರೇಂಜನ್ನ ಮಾಡಿದ್ವಿ. ಅದಾದಮೇಲೆ ಅರ್ಶಿನ ಬಾಳೆಹಣ್ಣು ಶಾಸ್ತ್ರ ಅಂತ ಹೇಳಿ ಮೊದಲು ಮಾಡ್ತಾರೆ ನಮ್ಮ ಕಡೆ ಎಲ್ಲ. ಸೊ ಅದಕ್ಕೆ ಅವಳನ್ನು ಕೂರಿಸ್ಬಿಟ್ಟು ಮಡ್ಲಲ್ಲಿ ಒಂದು ಟವಲ್ ಹಾಕಿ ಅದರಲ್ಲಿ ಅಲ್ಲಿ ನಾವು ಇಟ್ಟಿರುವಂಥ ಎಲ್ಲ ಪದಾರ್ಥಗಳನ್ನು ಒಬ್ಬೊಬ್ಬರು ಒಂದೊಂದೇ ಎತ್ತಿ ಎತ್ತಿ ಹಾಕ್ತಾರೆ. 5 ಜನ ಶಾಸ್ತ್ರನ ಮಾಡ್ತಾರೆ. ಕೊನೇಲಿ ಯಾರು ಮಾಡ್ತಾರೋ ಅವರು ಆ ಮಡ್ಲಿಗೆ ಪೂಜೆನ ಮಾಡಿ ಅದನ್ನು ರಿಟರ್ನ್ ಎಲ್ಲ ತಟ್ಟೆಗಳಿಗೆ ತೆಗ್ದಾಕ್ತಾರೆ. ಅದನ್ನು ನಾವು ಅರ್ಶಿನ ಬಾಳೆಹಣ್ಣು ಶಾಸ್ತ್ರ ಅಂತ ಹೇಳ್ತೀವಿ. ಅದಾದಮೇಲೆ ಬಳೆ ಶಾಸ್ತ್ರನ ಮಾಡ್ತಾರೆ. ಸೊ ಬಳೆ ಶಾಸ್ತ್ರ ಮಾಡುವಾಗ ಒಂದಷ್ಟು ಡಿಸ್ಕಷನ್ಸ್ ಆಯ್ತಾ ಇತ್ತು. ಅವ್ರ ಕಡೆ ಹೆಂಗೆ ಅಂತ ಹೇಳಿದ್ರೆ, ಕೈ ತುಂಬ ಎರಡು ಕೈಗೂ ಶಾಸ್ತ್ರದ ಬಳೆ.
ಶಾಸ್ತ್ರದ ಬಳೆಗಳನ್ನೇ ಹಾಕ್ತಾರೆ. ನಮ್ಮ ಕಡೆ ಹಾಗೇನಿಲ್ಲ, ನಾವು ಸ್ಯಾರಿ ಮ್ಯಾಚಿಂಗ್ ಬಳೆಗಳನ್ನ ಹಾಕ್ಕೊಂಡಿರ್ತೀವಿ. ಒಂದು ಕೈಗೆ 5, ಒಂದು ಕೈಗೆ 4, 9 ಬಳೆಗಳನ್ನ ಮಾತ್ರ ಹಾಕ್ತಾರೆ. ಸೊ ಇವರು ಅಲ್ಲಿ ಕೈ ತುಂಬ ಶಾಸ್ತ್ರದ ಬಳೆಗಳನ್ನೇ ಹಾಕಬೇಕು ಅಂತ ಹೇಳಿ, ನಾವು ಇಲ್ಲ ಬೇಡ 9 ಬಳೆ ಹಾಕಿ ಸಾಕು ಅಂತ ಹೇಳಿ, ಆಮೇಲೆ ಕೊನೆಗೆ ಎರಡು ಕೈಗೂ 6 6 12 ಬಳೆಗಳನ್ನು 1 1 ಡಜನ್ ಬಳೆಗಳನ್ನ ಹಾಕ್ಕೊಂಡಿದ್ದಾಯ್ತು ಅವಳಿಗೆ, ಮದುವೆ ಹುಡುಗಿಗೆ. ಅದಾದಮೇಲೆ 5 ಜನ ಯಾರು ಮುತ್ತೈದೆಯರು ಶಾಸ್ತ್ರ ಮಾಡ್ತಾರೋ ಅವರಿಗೂ ಕೂಡ ಬಳೆಗಳನ್ನ ತೊಡ್ಸಿದ್ರು, ಅಲ್ಲಿ ಬಳೆ ತೊಡ್ಸೋಕೆ ಬಂದಿದ್ದವರು. ಇದಾಗಿದ್ಮೇಲೆ ನಾವು ಅಲ್ಲಿ ಯಾರು ಮುತ್ತೈದೆಯರೆಲ್ಲ ಇರ್ತಾರಲ್ಲ, ಸೊ ಅವರಿಗೆ ಅರಿಶಿನ ಕುಂಕುಮ ತಾಂಬೂಲವನ್ನು ಕೊಟ್ಟು ಬಳೆಗಳನ್ನು ಕೊಡಬೇಕು. ಸೊ ನಾನು ಈ ಬಳೆ ಶಾಸ್ತ್ರದ ಒಂದು ಶಾರ್ಟ್ಸ್ನ ರೆಡಿ ಮಾಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ನ ಮಾಡಿದ್ದೆ. ಅಕಸ್ಮಾತ್ ನೀವೇನಾದರೂ ನೋಡಿಲ್ಲ ಅಂತ ಹೇಳಿದ್ರೆ ಒಂದು ಸಲ ನನ್ನ ಶಾರ್ಟ್ಸ್ ವೀಡಿಯೋನ ಚೆಕ್ ಮಾಡಿ. ತುಂಬಾ ಚೆನ್ನಾಗಿ ವ್ಯೂಸ್ ಬಂದಿತ್ತು ಅದಕ್ಕೆ. ಸೊ ಇವಾಗ ಎಲ್ಲರಿಗೂ ಮುತ್ತೈದೆಯರಿಗೆಲ್ಲ ಬಳೆನ ಕೊಟ್ಟು ಆಯಿತು. ಸೊ ನಾವು ಕೂಡ ಎಲ್ಲರೂ ನಮ್ಮ ಸೈಜ್ಗಳನ್ನ ನೋಡಿ ಬಳೆಗಳನ್ನ ತೊಗೊಂಡು ತೊಟ್ಕೊಂಡ್ವಿ.
ಹಿಡ್ಕೊಳ್ಳಿ ಕಟ್ಟಾಗಿ ಒಂದ್ ನಿಮಿಷ.
ಸೊ ಬಳೆ ಶಾಸ್ತ್ರ ಅಂತ ಬಳೆಗಳನ್ನ ಹಾಕೊಂಡ್ಮೇಲೆ ಅದಕ್ಕೊಂದು ರೀಲ್ಸ್ ಅಥವಾ ಏನಾದರೂ ಒಂದು ಫೋಟೋ ಸೆಕ್ಷನ್ ಅಂತ ಮಾಡಬೇಕಲ್ಲ. ಸೊ ಎಲ್ಲರೂ ಬಳೆಗಳನ್ನ ಹಾಕ್ಕೊಂಡಿದ್ದಾಗಿದ್ಮೇಲೆ ಒಂದಷ್ಟು ಫೋಟೋ ಸೆಕ್ಷನ್ಸ್ ಆಯಿತು, ಒಂದಷ್ಟು ಫೋಟೋಸ್ ತೊಗೊಂಡ್ವಿ ಬಳೆ ಇಟ್ಕೊಂಡು. ಮತ್ತು ನಾವೆಲ್ಲ ಯಾರೆಲ್ಲ ಇದ್ವೋ ಅಲ್ಲಿ ಎಲ್ಲರೂ ಸೇರಿ ಒಂದಷ್ಟು ಫೋಟೋಸ್ ಎಲ್ಲ ತೊಗೊಂಡ್ವಿ. ನಾವು ಈ ಕಡೆ ಒಂದು ಫೋಟೋ ಸೆಕ್ಷನ್ ಅಂತ ಮಾಡೋ ಅಷ್ಟರಲ್ಲಿ ಆ ಕಡೆ ಹುಡುಗಿಗೆ ಒನಕೆ ಶಾಸ್ತ್ರನೇ ಮಾಡಿ ಮುಗಿಸ್ಬಿಟ್ಟಿದ್ರು. ಸೊ ಅದೊಂದು ಫನ್ನಾಗಿತ್ತು.
ನನ್ನೆಲ್ಲಾನು ಎತ್ಕೊಬಿಟ್ಟಾರೆ ಸಸಾರೆಲ್ಲ. ಏನ್ ಮಾಡ್ದೆ? ಅವ್ವ, ಇನ್ನು ಬೇಜಾರ್.
ಸೊ ನಾವು ಫೋಟೋ ತಗೊಳ್ಳುವಾಗ ನಮ್ಮ ಅತ್ತೆ ಹೇಳ್ತಿದ್ರು, ನನ್ನನ್ನು ಎತ್ಕೊಳ್ತೀರಾ ಸೊಸೆರೆಲ್ಲರೂ ಅಂತ. ಅವಾಗ ಎತ್ತಿ ಕೆಳಗಡೆ ಬಿಟ್ಬಿಡ್ತೀವಿ ಪರವಾಗಿಲ್ವಾ ಅಂತ ಇದ್ವಿ. ಅದಾದಮೇಲೆ ಸೊ ಹುಡುಗಿಗೆ ಶಾಸ್ತ್ರ ಮಾಡಿ ಎಲ್ಲ ಆಗಿತ್ತಲ್ಲ, ಸೊ ಅವ್ರಿಗೆ ಆರತಿ ಮಾಡಿ ಎದ್ದೇಳಿಸ್ಬಿಡಿ ಅಂತ ಹೇಳಿದ್ರು. ಅಷ್ಟರಲ್ಲಿ ಆಗಲೇ ಅವ್ರಿಗೆ ಒನಕೆ ಶಾಸ್ತ್ರನೂ ಮಾಡಿಬಿಟ್ಟಿದ್ರು. ಸೊ ಇಲ್ಲಿ ಆಮೇಲೆ ಹುಡುಗಂಗೆ ಒನಕೆ ಶಾಸ್ತ್ರಕ್ಕೆ ಕೂರಿಸಿದ್ವಿ.
ಅದನ್ನೇ ಎಲ್ರು ಹಿಡ್ದು ಕೈ ಹಿಡ್ಕತ್ತಾರ.
ಸೊ ಇಲ್ಲಿ ಎಲ್ಲರೂ 5 ಜನ ಏನು ಶಾಸ್ತ್ರ ಮಾಡ್ಲಿಕ್ಕೆ ರೆಡಿಯಾಗಿದ್ದಾರೆ, ಅವರು ಒನಕೆಗೆ ಅರಿಶಿನ ಕುಂಕುಮ ಎಲ್ಲ ಹಾಕಿ ಹೂವೆಲ್ಲ ಹಾಕಿ ಪೂಜೆನ ಮಾಡಿಬಿಟ್ಟು, ನಂತರ ಭತ್ತಕ್ಕೂ ಕೂಡ ಪೂಜೆನ ಮಾಡಿಬಿಟ್ಟು ಅಲ್ಲಿ 5 ಜನನೂ ಕೂಡ ಸ್ವಲ್ಪ ಕುಟ್ಟುತ್ತಾರೆ.
ಎದ್ದೇಳು ಮಂಜುನಾಥನಾಗ ಎದ್ದೇಳು ಮನು. ಎಲ್ರು ಈ ಕಡೆ ನೋಡಿ ಒಂಚೂರು ಹಂಗೆ.
ಅದನ್ನು ಒನಕೆ ಶಾಸ್ತ್ರ ಅಂತ ಹೇಳ್ತೀವಿ.
ನಾವಿಲ್ಲಿ ಲಾಗ್ ವಿಡಿಯೋ ಮಾಡ.
ಒನಕೆ ಶಾಸ್ತ್ರ ಎಲ್ಲ ಆಗಿದ್ಮೇಲೆ ನೆಕ್ಸ್ಟು ಶಾಸ್ತ್ರ ಇನ್ನೇನು ಇರೋದಿಲ್ಲ, ಎಲ್ಲ ಆಲ್ಮೋಸ್ಟ್ ಮುಗೀತು ಶಾಸ್ತ್ರಗಳು. ಇನ್ನು ಬೆಳಗಿನ ಜಾವ ಶಾಸ್ತ್ರ ಇರುತ್ತೆ. ಅಷ್ಟರಲ್ಲಿ ನಾವು ಒಂದು ಸ್ವಲ್ಪ ಹೊತ್ತು ನಿದ್ದೆ ಮಾಡೋಣ ಅಂತ ಅಂದ್ಕೊಂಡಿದ್ವಿ. ಗೊತ್ತಿಲ್ಲ, ಎಲ್ಲರೂ ಹರಟೆ ಹೊಡ್ಕೊಂಡು ಕೂತ್ಕೊಂಡ್ರೆ.
ಸೊ ಶಾಸ್ತ್ರ ಎಲ್ಲ ಆಯಿತು. ಇವಾಗ ಬೆಳಗ್ಗೆಗೆ ಬೇಕಾಗಿರೋ ಸಂಬಂಧ ಮಾಲೆನ ರೆಡಿ ಮಾಡ್ತಾಯಿದ್ದಾರೆ ಇಲ್ಲಿ ಒಂದು ನಾಲ್ಕು ಜನ ಕುತ್ಕೊಂಡು. ನಾವಿಬ್ಬರು ಕುತ್ಕೊಂಡಿದ್ವಿ, ನಾನು ಶೈಲಕ್ಕ ಇಬ್ಬರು. ಅದಕ್ಕೆ ರೇಗಿಸ್ತಾ ಇದ್ರು, ನಾವು ಕೆಲಸ ಮಾಡ್ತಾಯಿದ್ವಿ, ನೀವಿಬ್ಬರು ಕುತ್ಕೊಂಡಿದ್ದೀರಾ ಅಂತ. ಅದಕ್ಕೆ ನಾವು ಹೇಳ್ತಾ ಇದ್ವಿ, ಎರಡು ಮಾಲೆ ಬೇಕಾಗಿರೋದಕ್ಕೆ ನೀವು ನಾಲ್ಕು ಜನ ಆಲ್ರೆಡಿ ಕುತ್ಕೊಂಡಿದ್ದೀರಾ, ಇನ್ನು ನಾವು ಏನು ಮಾಡಬೇಕು ಅಂತ ರೇಗಿಸ್ಕೊಂಡು ಕುತ್ಕೊಂಡಿದ್ವಿ. ಸೊ ಇದಿಷ್ಟು ಇವತ್ತಿನ ಲಾಗು ನೈಟ್ ಟೈಮ್ದು. ಇನ್ನು ಮಾರ್ನಿಂಗ್ ಏನೇನೆಲ್ಲ ಆಗುತ್ತೆ ಅನ್ನೋದನ್ನು ನಾನು ಅಪ್ಡೇಟ್ ಮಾಡ್ತೀನಿ. ಸೊ ಸ್ಟೇ ಟ್ಯೂನ್ ಅಂತ ಹೇಳ್ತಾ ನನ್ನ ಇವತ್ತಿನ ಈ ಬ್ಲಾಗ್ನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. Bye, take care and meet ಮಾಡೋಣ ಬೆಳಗ್ಗಿನ ವೀಡಿಯೋನಲ್ಲಿ. ಬೆಳಗ್ಗೆ ಏನೆಲ್ಲ ಆಗುತ್ತೆ, ಏನೆಲ್ಲ ಶಾಸ್ತ್ರಗಳಿರುತ್ತೆ ಅಂತ ನಾನು ಅಪ್ಡೇಟ್ ಮಾಡ್ತೀನಿ. ಸ್ಟೇ ಟ್ಯೂನ್ ಅಂತ ಹೇಳ್ತಾ bye, take care, good night.